ಪತ್ರಕರ್ತರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಹಾಗೂ ರಾಜ್ಯದಲ್ಲಿ ನಡೆಯುತ್ತಿರುವ ಪತ್ರಕರ್ತರ ಮೇಲಿನ ದೌರ್ಜನ್ಯವನ್ನು ಖಂಡಿಸಿ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ರಾಜ್ಯಾಧ್ಯಕ್ಷರಾದ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಧರಣಿ ಸತ್ಯಾಗ್ರಹ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಬಂಗ್ಲೆ ಅವರು, ಸಂವಿಧಾನದಲ್ಲಿ ನಾಲ್ಕನೇ ಅಂಗವಾಗಿರುವ ಪತ್ರಿಕಾ ರಂಗವು ಈಗ ಹಲ್ಲಿಲ್ಲದ ಹಾವಾದಂತಾಗಿದೆ. ದಿನೇ ದಿನೇ ರಾಜ್ಯದಾದ್ಯಂತ ಪತ್ರಕರ್ತರ ಮೇಲಿನ ದೌರ್ಜನ್ಯ ನಡೆಯುತ್ತಿದ್ದು, ಕೂಡಲೇ ಸರ್ಕಾರವು ಪತ್ರಕರ್ತರ ರಕ್ಷಣೆಗೆ ಕಾನೂನು ರೂಪಿಸಬೇಕು ಎಂದು ಒತ್ತಾಯಿಸಿದರು. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಅಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ್ ಅವರ ನೇತೃತ್ವದಲ್ಲಿ ಮನವಿ ಪತ್ರ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ರಾಜ್ಯದ ವಿವಿಧ ಭಾಗಗಳಿಂದ ಆಗಮಿಸಿದ ನೂರಾರು ಪತ್ರಕರ್ತರು ಧರಣಿ ಸತ್ಯಾಗ್ರಹದಲ್ಲಿ ಉಪಸ್ಥಿತರಿದ್ದರು.
ಹೋರಾಟ ಎಲ್ಲಿಯವರೆಗೂ ಹೋರಾಟ? ಕಾನೂನಂತೆ ಕಾನೂನು, ಕಾನೂನಂತೆ ಕಾನೂನು. ಏನೇ ಬರಲಿ, ಏನೇ ಬರಲಿ, ಪೊಲೀಸ್ ಬರಲಿ, ಬಂದೂಕ್ ಬರಲಿ, ಬೇಕೇ ಬೇಕು, ಬೇಕೇ ಬೇಕು. ಏತಕ್ಕಾಗಿ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಬೇಕೇ ಬೇಕು.
ಸಂವಿಧಾನದಲ್ಲಿ ನಾಲ್ಕನೇ ಅಂಗ ಏನ್ ಇವತ್ತು ಕಾಟಾಚಾರಕ್ಕೆ ಇವತ್ತೇನು ನಮ್ಮ ಪತ್ರಿಕಾ ರಂಗನ ಸೇರಿಸಿದ್ದಾರೆ, ನಿಜವಾಗಿಯೂ ಅಲ್ಲಿಲ್ದ ಆವಂತ ಏನ್ ನಾವು ಹೇಳ್ತೀವಿ, ಆ ಒಂದ್ ನಿಟ್ಟಿನಲ್ಲಿ ಇವತ್ತು ಪತ್ರಿಕಾ ರಂಗನ ಇವತ್ತು ರಾಜಕಾರಣಿಗಳು ಇರ್ಬೋದು, ಅಧಿಕಾರಿಗಳು ಆ ನಿಟ್ಟಿನಲ್ಲಿ ಇಟ್ಟಿದ್ದಾರೆ. ಯಾವುದೇ ರೀತಿಯಾದಂತ ಗಟ್ಟಿತನ ನಮ್ಮಲ್ಲಿಲ್ಲ. ಕಾಟಾಚಾರಕ್ಕೆ ಇವತ್ತು ನಮಗೆ ಹೇಳೋದು ಒಂದಾಯ್ತು ಅಂತಂದ್ರೂ ಯಾವುದೇ ಅದಕ್ಕೆ ಸಂವಿಧಾನದಲ್ಲಿ ಸ್ಥಾನಮಾನ ಸಿಕ್ಕಿಲ್ಲ. ಇವತ್ತು ಸಾಮಾನ್ಯ ಪ್ರಜೆಗೆ ಇರೋ ರೀತಿಯಲ್ಲಿನೇ ನಮಗೆ ಆ ದೃಷ್ಟಿಯಲ್ಲಿ ಸಾಕ್ತಿರೋದ್ರಿಂದ ಪತ್ರಕರ್ತರಿಗೆ ರಕ್ಷಣೆ ಇಲ್ಲದಾಗಿದೆ. ಇದೇ ಆಗಿರೋ ನಿಟ್ಟಿನಲ್ಲಿ ಕಳೆದ ತಿಂಗಳು 22ನೇ ತಾರೀಕು ಏನೊಂದು ಘಟನೆ ಆಯ್ತು, ನಮ್ಮ ಅಶ್ವ ರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ ನ ಸಂಪಾದಕರಾದಂತ ನಮ್ಮ ರಾಮಚಂದ್ರ ಅನ್ವೇರಿ ಸರ್ ಅವರು ಜೊತೆಗೆ ಪತ್ರಕರ್ತೆಯ ಮೇಲೆ ಏನ್ ಇವತ್ತು ದಬ್ಬಾಳಿಕೆ, ಅವಾಚ್ಯ ಶಬ್ದಗಳಿಂದ ನಿಂದನೆ ಹಾಗೂ ಪ್ರಾಣ ಬೆದರಿಕೆ ಏನೊಬ್ಬ ಅಧಿಕಾರಿಗಳು ಆಗ್ತಾರಂದ್ರೆ ಇದಕ್ಕಿಂತ ನಾಚಿಕೆಗೇಡು ಮತ್ತೊಂದು ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳೋದ್ರ ಜೊತೆಗೆ ಈ ಕುರಿತು ಈಗಾಗಲೇ ಸುಬ್ರಹ್ಮಣ್ಯ ನಗರ ಪೊಲೀಸ್ ಸ್ಟೇಷನ್ ಅಲ್ಲಿ ದೂರು ದಾಖಲಾಗಿದೆ. ಈಗಾಗಲೇ ತನಿಖೆ ನಡೀತಾ ಇದೆ. ಇದಕ್ಕೆ ಸಂಬಂಧಿಸಿದಂಗೆ ಇಂಧನ ಸಚಿವರು ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈಗಾಗಲೇ ಈ ಕುರಿತಂತೆ ದೂರು ದಾಖಲಾಗಿದೆ. ಈಗಾಗಲೇ ತನಿಖೆ ನಡೀತಾ ಇದೆ. ಇವತ್ತು ನಾವು ಮಾಡಿರೋ ಹೋರಾಟ ಪ್ರಮುಖ ಅದೇ ಇರೋದ್ರಿಂದ ಇವತ್ತು ಮುಖ್ಯಮಂತ್ರಿಗಳ ಗಮನಕ್ಕೆ ಈ ವಿಚಾರ ತಲ್ತಾ ಪತ್ರಕರ್ತರಿಗೆ ರಕ್ಷಣೆನೇ ಇಲ್ದಂಗಾಗಿದೆ. ಇವತ್ತು ಬೇಲಿನೇ ಎದ್ದು ಹೊಲ ಮೇಯ್ದಂಗೆ ಇವತ್ತು ಪತ್ರಕರ್ತರಿಗೆ ಯಾವುದೇ ರೀತಿಯಿಂದ ರಕ್ಷಣೆ ಇಲ್ದಕ್ಕೋಸ್ಕರ ದಯಮಾಡಿ ಸರ್ಕಾರ ಈ ಕೂಡಲೇ ಪತ್ರಕರ್ತರ ರಕ್ಷಣಾ ಕಾಯ್ದೆಗೆ ಮುಂದಾಗಬೇಕು. ಜೊತೆಗೆ ಇವತ್ತೇನು ಅವಾಚ್ಯ ಶಬ್ದ ನಿಂದನೆ ಹಾಗೂ ಪ್ರಾಣ ಬೆದರಿಕೆ ಏನಾಗಿದೆ ಇವತ್ತು ನಮ್ಮ ವರದಿಗಾರ್ತಿಯ ಮೇಲೆ, ಜೊತೆಗೆ ನಮ್ಮ ಸಂಪಾದಕರ ಮೇಲೆ, ಅವರಿಗೆ ನ್ಯಾಯ ಸಿಗ್ಲೇಬೇಕಂದ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಸರ್ಕಾರವನ್ನು ಒತ್ತಾಯಿಸ್ತಾ ಇದ್ದೀನಿ.
ಸರ್, ಸರ್ಕಾರ ಯಾಕೆ ತಿಳ್ಕೊಳ್ತಾ ಇಲ್ಲ ಸರ್? ಪ್ರಜಾಪ್ರಭುತ್ವದಲ್ಲಿ 4 ಅಂಗಗಳಿದೆ. ಈ ಮಾಧ್ಯಮ ಅಂಗ ಕೂಡ ಒಂದು ಅಂಗ ಇದೆ. ಆ ಎಲ್ಲ ಸಾರ್ವಜನಿಕರ ಪರವಾಗಿ, ಕುಂದುಕೊರತೆಗಳ ಪರವಾಗಿ, ಕಡು ಬಡವರ ಪರವಾಗಿ, ನ್ಯಾಯಾಂಗ ಪರವಾಗಿ, ಶಾಸಕಾಂಗರ ಪರವಾಗಿ, ಕಾರ್ಯಾಂಗ ಪರವಾಗಿ ಎಲ್ಲರಿಗೂ ಏನಪ್ಪಾ ಅಂದ್ರೆ ಬೆನ್ನೆಲುಬಾಗಿ ನಿಲ್ಲೋದು ಮಾಧ್ಯಮ ಅಂಗ. ಅವ್ರಿಗೆ ಈ ರೀತಿ ಭೇದ ಭಾವ ಮಾಡ್ತಾ ಇದೆ. ಯಾಕೆ ಮನವರಿಕೆ ಆಗ್ತಾ ಇಲ್ಲ ಸರ್ಕಾರ?
ಸರ್, ಇವತ್ತು ಏನಿಲ್ದಾರನೆ ಪತ್ರಿಕಾ ರಂಗ ಇಷ್ಟು ಇಂಪ್ರೂವ್ಮೆಂಟ್ ಆಗಿ ಪ್ರತಿಯೊಬ್ಬರನ್ನ ಜುಟ್ಟು ಜನಿವಾರ ಅವರು ಹಗರಣಗಳನ್ನೆಲ್ಲ ಬಯಲಿಗೆಳೆಯಂತ ವಿಚಾರ ನಾವು ಮಾಡ್ತಾ ಇದ್ವಿ. ಇವತ್ತೇನಾದ್ರೂ ಹೆಚ್ಚಿನ ಸವಲತ್ತು ಏನಾದ್ರೂ ಪತ್ರಿಕಾ ರಂಗ ಕೊಟ್ಟದ್ದೇ ಆಯ್ತಂದ್ರೆ ನಮಗೆ ಉಳಿಗಾಲ ಇಲ್ಲ ಅಂದ್ಬಿಟ್ಟು ಅವ್ರಿಗೆ ಸ್ಪಷ್ಟವಾಗಿ ಗೊತ್ತಿರೋದ್ರಿಂದ ಯಾವುದೇ ಸವಲತ್ತು ಕೊಡಕ್ಕೆ ಮುಂದಾಗ್ತಾ ಇಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳಕ್ ನಾನು ಇಷ್ಟಪಡ್ದೆ. ಇದಕ್ಕೆ ಒಂದೇ ಒಂದು ಪರಿಹಾರ ಅಂದ್ರೆ ಕಾನೂನು ಮುಖಾಂತರ ನಾವು ಪಡಿಬೇಕೇ ಹೊರತು ಇನ್ಮೇಲೆ ಸರ್ಕಾರನ ಕೇಳಂತ ವಿಚಾರ ಮುಂದೆ ಒದಗಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ.
ಸರ್, ಇತ್ತೀಚೆಗೆ ವಿಧಾನಸೌಧದಲ್ಲೂ ಕೂಡ ನಾಸೀರ್ ಹುಸೇನ್ ಒಬ್ಬ ಸಂಸದ ಒಬ್ಬ ಖಾಸಗಿ ಚಾನೆಲ್ ಅವರಿಗೆ ಹೋಗೋ ಹುಚ್ಚ ಹುಚ್ಚ ಅಂತಾರೆ. ಮತ್ತೆ ನಿನ್ನೆ ಮೊನ್ನೆ ಇನ್ನೊಂದು ಖಾಸಗಿ ವಾಹಿನಿಯ ವರದಿಗಾರರ ಮೇಲೆ ಹಲ್ಲೆ ಆಗಿದೆ. ಪತ್ರಕರ್ತರಿಗೆ ಯಾವುದೇ ರೀತಿ ರಕ್ಷಣೆ ಇಲ್ಲ. ಏನ್ ಹೇಳ್ತೀರಿ ನೀವು ಒಂದು ಸಂಘದ ಅಧ್ಯಕ್ಷರು?
ಸರ್, ಅದು ಕಳೆದ ಒಂದ್ 8-10 ದಿನದಿಂದ ಏನ್ ಇವತ್ತು ವಿಧಾನಸೌಧದಲ್ಲಿ ಅಂತ ಇದೊಂದು ಇಡೀ ಕರ್ನಾಟಕ ಜನತೆ ತಲೆ ತಗ್ಸಂತ ವಿಚಾರ. ಈ ಕುರಿತೂ ನಮ್ಮ ಮೆಮೊರಾಂಡಮ್ನಲ್ಲಿ ಅದೊಂದು ಪಾಯಿಂಟ್ ನಾವು ಸೇರಿಸಿದೀವಿ. ಇವತ್ತೇನು ದೇಶದ್ರೋಹ ಕೆಲಸ ಮಾಡಿ ಇವತ್ತು ಪಾಕಿಸ್ತಾನ್ ಜಿಂದಾಬಾದ್ ಅಂತ ಏನ್ ಇವತ್ತು ಘೋಷಣೆ ಕೂಗಿದ್ದಾರೆ ನಾಸೀರ್ ಹುಸೇನ್ ಅವರ ಬೆಂಬಲಿಗರು ಏನಿದ್ದಾರೆ ಅವ್ರನ್ನ ಕೂಡ್ಲೆ ಈಗ ಆಲ್ರೆಡಿ ಬಂಧಿಸಿದ್ದಾರೆ. ಸತ್ಯಾಂಶನ ಹೊರಗಡೆ ಅಂತ ಕೆಲಸ ಪೊಲೀಸರು ಮಾಡ್ತಾ ಇದ್ದಾರೆ. ಇದು ಹೊರಗಡೆ ಬರಲೇಬೇಕು, ದೋಷದ್ರೋಹಿಗಳಿಗೆ ಕಠಿಣವಾದಂತ ಶಿಕ್ಷೆ ಆಗ್ಲೇಬೇಕಂದ್ಬಿಟ್ಟು ಹೇಳ್ತಾ, ಇದು ಯಾರೇ ಮಾಡಿದ್ರು ಇದು ತಪ್ಪಂತ ಹೇಳ್ತಾ, ಈ ಸರ್ಕಾರ ಕಾಂಗ್ರೆಸ್ ಏನಿದೆ ಇದನ್ನ ಹೊಣೆ ಹೊತ್ತು ಇದಕ್ಕೆ ಯಾರ್ಯಾರು ತಲೆದಂಡ ಆಗ್ಬೇಕು ಅವ್ರನ್ನೆಲ್ಲ ತಲೆದಂಡ ಮಾಡ್ಲೇಬೇಕಂದ್ಬಿಟ್ಟು ಸರ್ಕಾರನ ಒತ್ತಾಯಿಸ್ತಾ ಇದ್ದೀನಿ
ಅಲ್ಲ, ಒಟ್ಟಾರೆ ಪತ್ರಕರ್ತರಿಗೆ ಅಲ್ಲಿ ಸೇಫ್ ಇಲ್ಲ. ಅವರನ್ನ ಒಂಥರ ಈ ಜನರಿಗೆ ತೋರಿಸಂತ ವಿಚಾರನ ಅವ್ರನ್ನೇ ಇಲ್ಲ ಹುಚ್ಚ ಅಂತ ಕರೆದಿದಾರಲ್ಲ, ಮಾಧ್ಯಮ ಸಂಘಕ್ಕೆ ಒಂದು ಇದು ಕಪ್ಪು ಚುಕ್ಕೆ.
ಸರ್. ಅದಕ್ಕಾಗಿ ಸರ್ ಇವತ್ತೇನು ಹುಚ್ಚ ಅಂತ ಏನ್ ಪತ್ರಕರ್ತರಿಗೆ ಕರೆದಿದ್ದಾರೆ ಒಬ್ಬ ಸಂಸದ, ಅವ್ರನ್ನ ಕೂಡ್ಲೆ ಅವ್ರಿಗೆ ಏನ್ ಇವತ್ತು ಸರ್ಟಿಫಿಕೇಟ್ ಕೊಡ್ಲಾರ್ದನೆ ಇವತ್ತು ರಾಜ್ಯಸಭಾ ಸದಸ್ಯ ಅದನ್ನ ಅಮಾನತ್ನಲ್ಲಿ ಇಟ್ಬಿಟ್ಟು ಇಡೀ ಇದೊಂದು ದೊಡ್ಡ ಮಟ್ಟದ ರಾಜ್ಯದಲ್ಲಿ ಆಂದೋಲನ ಆಗಿ ಇಡೀ ರಾಜ್ಯದ ಜನತೆ ಸರ್ಕಾರಕ್ಕೊಂದು ಪಾಠ ಕಲ್ಸೋ ನಿಟ್ಟಿನಲ್ಲಿ ಎಲ್ಲರೂ ಸಾಕ್ಬೇಕಂದ್ಬಿಟ್ಟು ಈ ಮೂಲಕ ಒಂದು ಕರೆ ಕೊಡ್ತಾ ಇದ್ದೀನಿ ಸರ್.
ಸರ್, ಈಗ ಸಂಬಂಧಪಟ್ಟ ಅಧಿಕಾರಿಗಳು ಯಾರಾದ್ರೂ ಬಂದಿದ್ರ ಈ ವಿಚಾರವಾಗಿ ನಿಮ್ಮ ಹತ್ರ?
ಇಲ್ಲ, ಬಂದಿಲ್ಲ ಸರ್. ಇನ್ನು ಪೊಲೀಸ್ ಇಲಾಖೆ ಇನ್ನು 4 ಗಂಟೆವರೆಗೆ ನಮ್ದು ಟೈಮ್ ಇದೆ. ಅಲ್ಲಿವರೆಗೆ ಬಂದ್ಬಿಟ್ಟು ನಮ್ಮ ಹತ್ರ ಇವಾಗ ಬಂದ್ ಮಾತಾಡ್ತಾರೆ. ಬಂದಾದ್ಮೇಲೆ ಅವ್ರ ಮುಖಾಂತರ ಹೇಳ್ಬಿಟ್ಟು ಅದಕ್ಕೆ ಏನಿದೆ ಮೆಮೊರಾಂಡಮ್ ಎಲ್ಲ ರೆಡಿ ಇದೆ, ಅದ್ರ ನಂತರ ಅದಕ್ಕೆ ವ್ಯವಸ್ಥೆ ಮಾಡ್ಕೊಂತ ಇದ್ದೀನಿ.
ಅಲ್ಲ, ಯಾರಾದ್ರೂ ಸರ್ಕಾರದ ಮಂತ್ರಿಗಳು ಇಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಬರ್ತಾರಂತ?
ಇನ್ನು ಏನು ನನಗೆ ಇಂಟಿಮೇಷನ್ ಬಂದಿಲ್ಲ ಸರ್. ಇನ್ನು ಪೊಲೀಸರು ಇವಾಗ ಬರ್ಬೇಕಾಗಿದೆ. ಆ ಡಿಪಾರ್ಟ್ಮೆಂಟ್ ಹೈಯರ್ ಅಥಾರಿಟಿ ಬಂದು ಮಾತಾಡ್ತಾರೆ sir. Okay, thank you sir.